ವೀಕ್ಷಕರೇ, ಶತತಾರ ನಕ್ಷತ್ರ ಅಂದ್ರೆ ಶತಭಿಷ ನಕ್ಷತ್ರದವರ ಪ್ರಮುಖವಾಗಿರ್ತಕ್ಕಂಥ 25 ಅಂಶಗಳು, ತಿಳಿದುಕೊಳ್ಳಲೇಬೇಕಾಗಿರುವಂತಹ ಬಹುಮುಖ್ಯವಾದ 25 ಅಂಶಗಳು ಯಾವುದು, ಜೊತೆಗೆ ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು, ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ದಾರೆ ಅನ್ನುವಂತಹ ಮಹತ್ವಪೂರ್ಣವಾಗಿರತಕ್ಕಂಥ ವಿಷಯ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ನೀವು ಶತಭಿಷ ನಕ್ಷತ್ರದವರಾಗಿದ್ರೆ ಈ ವಿಡಿಯೋ ನೋಡ್ಲೇಬೇಕು. ಈ ವಿಡಿಯೋ ನೋಡಿದ ಮೇಲೆ ನಿಮ್ ಬಗ್ಗೆ ಪರಿಪೂರ್ಣವಾಗಿರತಕ್ಕಂಥ ವಿಷಯ ನಿಮಗೆ ಅರ್ಥ ಆಗತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ನಾವು ಸುತ್ತಿ ಬಳಸಿ ಹೇಳೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀವಿ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಯಾವತ್ತಿಗೂ ಎಲ್ಲರಿಗೂ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತಹ ಒಂದು ಮನಸ್ಥಿತಿ, ಯಾವತ್ತಿಗೂ ಕೂಡ ಸ್ವತಂತ್ರವಾಗಿರಬೇಕು. ಜೊತೆಗೆ ಈ ರಿಸ್ಕ್ಗಳು, ತೊಂದರೆಗಳು, ಒತ್ತಡಗಳು ಇಂಥದ್ರಿಂದ ಸ್ವಲ್ಪ ಆರಾಮಾಗಿರಬೇಕು ಅನ್ನುವಂತಹ ವ್ಯಕ್ತಿತ್ವ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಕ್ಕಂಥದ್ದು. ಯಾವತ್ತಿಗೂ ಯಾರಿಗೂ ನೋವು ಕೊಡುವಂಥದ್ದು, ತೊಂದರೆ ಮಾಡ್ತಕ್ಕಂತಹ ವ್ಯಕ್ತಿತ್ವ ಶತಭಿಷ ನಕ್ಷತ್ರದವ್ರದ್ದು ಅಲ್ಲ ಅನ್ನುವಂಥದ್ದು. ಇನ್ನು ಬುದ್ಧಿವಂತರು, ಸಮಯಕ್ಕೆ ತಕ್ಕುದಾಗಿರುವಂತ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥದ್ರಲ್ಲಿ ನಿಸ್ಸೀಮರು. ಅದು ಪುರುಷರೇ ಇರ್ಬೋದು, ಸ್ತ್ರೀಯರೇ ಇರ್ಬೋದು. ಎಂತಹ ಒಂದು ಸಂದಿಗ್ಧ ಸನ್ನಿವೇಶಗಳಿದ್ರು ಅದನ್ನು ಮ್ಯಾನೇಜ್ ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು. ಇನ್ನು 18 ವರ್ಷಗಳ ಆದ ಮೇಲೆ ಅತಿಯಾಗಿ ಒಂದು ಬುದ್ಧಿಮತ್ತತೆ ಬೆಳೀತಕ್ಕಂಥದ್ದು, ಒಂದು ಜ್ಞಾನೋದಯ ಆಗುತ್ತೆ. ಬದುಕಿನ ಬಗ್ಗೆ, ಜೀವನದ ಬಗ್ಗೆ, ಮುಂದಿನ ಗುರಿಗಳ ಬಗ್ಗೆ ಒಂದು ಅರಿವಾಗುವಂತಹ ಒಂದು ಸನ್ನಿವೇಶ. ಇನ್ನು ವಿಶಾಲವಾಗಿರ್ತಕ್ಕಂತಹ ಆಶಯಗಳು, ಅಂದ್ರೆ ಜೀವನದಲ್ಲಿ ಮಹತ್ತರವಾಗಿರ್ತಕ್ಕಂತಹ ಆಶಯಗಳನ್ನ ಇಟ್ಕೋಬೇಕು, ಗುರಿಯನ್ನ ಇಟ್ಕೋಬೇಕು. ನಾನು ಹಂಗ ಮಾಡಬೇಕು, ನಾ ಹಿಂಗ ಮಾಡಬೇಕು ಅನ್ನುವಂತಹ ಕೆಲವೊಂದು ಯೋಜನೆಗಳು, ಹಠಮಾರಿಗಳು ಕೂಡ. ಯಾಕಂತಂದ್ರೆ ಅದನ್ನ ಮಾಡಿ ತೋರಿಸ್ಬೇಕು, ಮಾಡಿ ತೀರಿಸ್ಬೇಕು ಅನ್ನುವಂತಹ ಮನಸ್ಸುಳ್ಳಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು, ಬುದ್ಧಿವಂತರಾಗಿರುವಂಥದ್ದು. ಇನ್ನು ಕೆಲವೊಂದು ಜೀವನವನ್ನ ಸಾರ್ಥಕತೆಯ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ನಾನು ಹುಟ್ಟಿದ್ದೇದಕ್ಕೆ, ಮಾಡ್ತಾ ಇದ್ದಿದ್ದೇನೇನು, ತಪ್ಪುಗಳನ್ನ ಬೇಗ ಅರ್ಥ ಮಾಡ್ಕೊಳ್ಳುವಂಥದ್ದು, ಆ ತಪ್ಪುಗಳನ್ನ ಬೇಗ ತಿಳುವಳಿಕೆಯಿಂದ ಹೊರಗಡೆ ಬರುವಂತಹ ಒಂದು ಬುದ್ಧಿಶಕ್ತಿ ಇವರಲ್ಲಿರ್ತಕ್ಕಂಥದ್ದು. ಜೊತೆಗೆ ಬಹಳ ಜನರು ಜೀವನದಲ್ಲಿ ಬಂದು ಹೋಗ್ತಾರೆ. ಆ ಬಂದು ಹೋಗಿರುವಂತಹ ವ್ಯಕ್ತಿಗಳನ್ನ ಸಂರಕ್ಷಣೆ ಮಾಡುವಂತಹ, ಯಾರು ಇವರ ಮೇಲೆ ಡಿಪೆಂಡ್ ಆಗಿರ್ತಾರೆ ಆ ಡಿಪೆಂಡ್ ಆಗಿರತಕ್ಕಂಥ ವ್ಯಕ್ತಿಗಳನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಅವರನ್ನ ರಕ್ಷಣೆ ಮಾಡುವಂತಹ, ಸಂರಕ್ಷಣೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಜವಾಬ್ದಾರಿಯನ್ನ ಇವರು ತೆಗೆದುಕೊಳ್ತಕ್ಕಂಥದ್ದು. ಎಲ್ಲಾ ಜೀವಿಗಳ ಮೇಲೂ ದಯವುಳ್ಳವರು, ಪಶು ಪಕ್ಷಿ ಪ್ರಾಣಿಗಳ ಮೇಲೆ, ಎಲ್ಲ ವ್ಯಕ್ತಿಗಳ ಮೇಲೆ, ಎಲ್ಲರ ಮೇಲೆಯೂ ಕೂಡ ಕರುಣೆ ಉಳ್ಳವರು, ದಯೆ ಉಳ್ಳವರು, ಪ್ರೇಮ ಉಳ್ಳವರು ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಇನ್ನು ಸಿಟ್ಟು ಬಂತು ಅಂತಂದ್ರೆ ಆವೇಶಭರಿತವಾಗಿ ಮಾತನಾಡ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ 20ರಿಂದ 25 ವರ್ಷ ಆದ ಮೇಲೆ ಗಾಢವಾಗಿರ್ತಕ್ಕಂತಹ ಕೆಲವು ಮೋಹದಲ್ಲಿ ಬೀಳುವಂಥದ್ದು, ಪ್ರೀತಿ, ಪ್ರೇಮ, ಪ್ರಣಯ, ಅಥವಾ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ ಈ ಮದುವೆ ವಿಚಾರಗಳು, ಈ ರೀತಿಯಾಗಿರ್ತಕ್ಕಂತಹ ಒಂದಿಷ್ಟು ಸನ್ನಿವೇಶಗಳು ಜೀವನದಲ್ಲಿ ನಡೆಯುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ಇನ್ನು ಈ ಧರ್ಮವನ್ನ ತಿಳಿದವರಾಗಿರೋದ್ರಿಂದ ಜೀವನದ ಒಂದು ಜವಾಬ್ದಾರಿ ಅತಿ ಬೇಗ ಅರ್ಥ ಆಗುವಂಥದ್ದು. ಮದುವೆ ಆದ ಮೇಲೂ ಕೂಡ ಅನೇಕ ಕಷ್ಟಗಳು ಅಥವಾ ಜವಾಬ್ದಾರಿಗಳು ಇರ್ತವೆ, ಅದನ್ನೆಲ್ಲವೂ ಕೂಡ ಧೈರ್ಯದಿಂದ ಎದುರಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ಇವರಲ್ಲಿರುವಂಥದ್ದು. ಇನ್ನು ಪತಿ ಪತ್ನಿಯರ ಮಧ್ಯದಲ್ಲಿ ತುಂಬಾ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದು ಇರ್ತದೆ. ಕಷ್ಟಗಳು ಇರುತ್ತೆ, ಸಮಸ್ಯೆಗಳು ಇರುತ್ತೆ, ಯಾರಿಗಿಲ್ಲ ಹೇಳಿ. ಆದ್ರೆ ಇರುವಂತ ಕಷ್ಟಗಳನ್ನ, ನೋವುಗಳನ್ನ ಸಮರ್ಥವಾಗಿ ಇಬ್ರು ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ಬಹಳ ದಿನಗಳವರೆಗೆ ಒಂದು ಸಂತೋಷವನ್ನ ತಂದು ಕೊಡತಕ್ಕಂಥದ್ದು. ಇನ್ನು ಈ ಭಾಗ್ಯವನ್ನೇ ಚಿಂತಿಸ್ತಿರ್ತಕ್ಕಂಥದ್ದು. ಯಾಕಂತಂದ್ರೆ ಜೀವನದಲ್ಲಿ ಸಾಕಷ್ಟು ಸವಾಲುಗಳು ಎದುರಾಗುತ್ತೆ. ಒಂದು 25ರಿಂದ 30 ವರ್ಷದವರೆಗೆ ಅನೇಕ ಕಠಿಣವಾದ ಸವಾಲುಗಳು ಇರ್ತವೆ. ಅದ್ರ ಬಗ್ಗೆ ಚಿಂತಿತರಾಗ್ತಕ್ಕಂಥದ್ದು, ಪರಾಕ್ರಮದಿಂದ ಅದನ್ನ ಎದುರಿಸಿ ಆ ಒಂದು ಘಟನೆಗಳನ್ನ ಅದನ್ನ ಎದುರಿಸಿ ಸಕ್ಸಸ್ ಅನ್ನ ಕಾಣುವಂತಹ ಒಂದು ಮನಸ್ಥಿತಿ ಇವರಲ್ಲಿರ್ತಕ್ಕಂಥದ್ದು. ಇನ್ನು ಕ್ರಿಯಾತ್ಮಕವಾಗಿರ್ತಕ್ಕಂಥ ಕೆಲಸಗಳು, ವಿಶೇಷವಾಗಿರುವಂತಹ ಕೆಲಸಗಳು, ವಿಶೇಷವಾದ ಯೋಜನೆಗಳು, ಏನೋ ಒಂಥರ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿ ಡಿಫ್ರೆಂಟ್ ಆಗಿ ಅದನ್ನ ಆಡ್ ಆನ್ ಮಾಡ್ಕೊಳ್ಳುವಂಥದ್ರಲ್ಲಿ ತುಂಬಾ ನಿಸ್ಸೀಮರು ಅಂತ ಹೇಳ್ಬೋದು ಈ ಶತಭಿಷ ನಕ್ಷತ್ರದವರು. ಇನ್ನು ಸರ್ವ ಕಾರ್ಯಗಳಲ್ಲಿ ಒಂದು ಕುಶಲತೆ ಅನ್ನುವಂಥದ್ದಿರುತ್ತೆ, ವಿವೇಚನೆ ಅನ್ನುವಂಥದ್ದಿರುತ್ತೆ, ವೈವಿಧ್ಯಮಯವಾಗಿರ್ತಕ್ಕಂತಹ ಒಂದು ವಿಚಾರಧಾರೆಗಳಿರ್ತವೆ. ಈ ಒಂದು ಕಾರಣದಿಂದಾಗಿ ಬಹಳಷ್ಟು ಜನರಿಗೆ ಪ್ರಿಯಪಾತ್ರರಾಗ್ತಕ್ಕಂಥದ್ದು ಈ ಶತಭಿಷ ನಕ್ಷತ್ರದವರು. ಇನ್ನು ಏನಾದ್ರೂ ತಪ್ಪು ಮಾಡಿದ್ರೆ ಅದಕ್ಕೆ ಪಶ್ಚಾತ್ತಾಪ, ಪರಿಣಾಮಗಳು ಆಗ್ತವೆ. ಅವರಲ್ಲಿನೇ ಒಂದು ವಿಮರ್ಶೆ ಮಾಡಿಕೊಂಡು ಆ ಸಮಸ್ಯೆಯಿಂದ, ಆ ಘಟನೆಯಿಂದ ಬೇಗ ಹೊರಗಡೆ ಬರುವಂತಹ ಒಂದು ವ್ಯಕ್ತಿತ್ವ, ಮನಸ್ಥಿತಿ. ಇದೆಲ್ಲ ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ, ತೊಂದ್ರೆ ಇಲ್ಲ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಬಹಳ ಮುಖ್ಯ. ಇನ್ನ ವಿಡಿಯೋ ಈಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಈ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾ ಹೋದ್ರೆ ಸುಮಾರು 1 ಅವರ್ ಆಗ್ಬೋದು. ಆದ್ರೆ ಸಮಯಕ್ಕೆ ನಾವು ಬೆಲೆ ಕೊಡ್ಬೇಕಲ್ವಾ, ಅದು ಮತ್ತೊಂದು ಟೈಮ್ ನೋಡಿದ್ರೆ ಬರುತ್ತೆ. ಈಗ ನಮ್ಮ ಮೂಲ ಉದ್ದೇಶ ಏನು, 25 ಪ್ರಮುಖವಾದಂತಹ 25 ಪಾಯಿಂಟ್ಗಳು ಯಾವುದು, ನಿಮ್ಮ ನಕ್ಷತ್ರದಲ್ಲಿ ಎಂತೆಂತ ಮಹಾಪುರುಷರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ವಿಚಾರಗಳನ್ನ ನಾನು ತಿಳಿಸೋದಿದೆ, ಅದನ್ನ ತಿಳಿಸ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಆ ವಿಡಿಯೋನ ನೀವು ನೋಡ್ಕೊಂಡ್ ಬನ್ನಿ, ನಂತರ ಉಳಿದಿರುವಂತ ಮಾಹಿತಿ ತಿಳಿಸ್ಬಿಡ್ತೀನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ 80ರಿಂದ 100 ಪುಟ ಇರುತ್ತೆ. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ಪ್ರಮುಖವಾಗಿರ್ತಕ್ಕಂಥ 25 ಅಂಶಗಳು ಯಾವುದು ಅನ್ನುವಂಥದ್ದು ನೋಡೋದಾದ್ರೆ ನೋಡಿ, ನಿಮ್ಮ ನಕ್ಷತ್ರದ ದೇವತೆ ನೋಡಿ, ಅಷ್ಟದಿಕ್ಪಾಲಕರಲ್ಲಿ ಒಬ್ಬನಾಗಿರತಕ್ಕಂತಹ ವರುಣ, ವರುಣ ದೇವ ನಿಮ್ಮ ನಕ್ಷತ್ರದ ದೇವತೆ ಆಗಿರುವಂಥದ್ದು. ಇನ್ನು ನಕ್ಷತ್ರಾಧಿಪತಿ ರಾಹು. ಈ ನಾಮ ನಕ್ಷತ್ರಗಳು ಗೋಸಾ ಸೀಸು ಅನ್ನುವಂತಹ ಈ 4 ಚರಣಾಕ್ಷರಗಳು ಶತಭಿಷ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಮೃಗ ಬಂದು ಹೆಣ್ಣು ಕುದುರೆ, ವೈರಿ ಎಮ್ಮೆ, ಗಣ ರಾಕ್ಷಸ ಗಣ, ವೃಕ್ಷ ಕದಂಬ, ರಜ್ಜು ಕಂಠ, ವೇದ ಹಸ್ತ, ನಾಡಿ ಆದಿನಾಡಿ, ನಾಳ ಒಳನಾಳ, ಪಕ್ಷಿ ನವಿಲು, ಲಿಂಗ ನಪುಂಸಕ, ಮುಖ ಊರ್ಧ್ವ ಮುಖ, ಗುಣ ಚರವಾಗಿರತಕ್ಕಂತಹ ಗುಣ. ಇನ್ನು ಮುಖ್ಯವಾಗಿ ಈ ದೇಹದಲ್ಲಿನ ಅಧಿಪತ್ಯ ಈ ನಕ್ಷತ್ರಕ್ಕೆ ಎಲ್ಲಿರುತ್ತೆ ಅಂತಂದ್ರೆ ಮೊಣಕಾಲು ಮತ್ತು ಮೊಣಕಾಲಿನ ಕೆಳಭಾಗ ದೇಹದಲ್ಲಿನ ಅಧಿಪತ್ಯ ಆಗಿದೆ. ನಕ್ಷತ್ರದ ನೋಟ ಮೇಲ್ನೋಟ, ನಕ್ಷತ್ರದ ಬಣ್ಣ ಕೆಂಪು ಆಗಿದೆ. ನಕ್ಷತ್ರದ ಸ್ಥಳಾಧಿಪತ್ಯ ನಿರ್ಜನ ಪ್ರದೇಶ.
ಇನ್ನು ಪಂಚಭೂತದಲ್ಲಿನ ತತ್ವ ಆಕಾಶ ತತ್ವ. ನೈವೇದ್ಯ ಏನು ಅಂತಂದ್ರೆ ತುಪ್ಪದಲ್ಲಿ ಮಾಡಿದ ಪದಾರ್ಥ ಈ ನಕ್ಷತ್ರದ ನೈವೇದ್ಯ ಆಗಿದೆ. ಇನ್ನು ಪೂಜಿಸಲೇಬೇಕಾಗಿರತಕ್ಕಂಥ ದೇವತೆ ಯಾರು ಅಂತಂದ್ರೆ ಶ್ರೀ ಮಹಾಮೃತ್ಯುಂಜಯ ಸ್ವಾಮಿಯನ್ನ ಪೂಜಿಸ್ತಕ್ಕಂಥದ್ದು. ಜೊತೆಗೆ ಅದೃಷ್ಟದ ಸಂಖ್ಯೆ 4, 6, 8 ನಿಮ್ಮ ನಕ್ಷತ್ರದ ಅದೃಷ್ಟದ ಸಂಖ್ಯೆ ಆಗಿದೆ. ಅದೃಷ್ಟದ ಬಣ್ಣ ಬೂದು ಮತ್ತು ತಿಳಿ ಹಸಿರಾಗಿರುವಂಥದ್ದು. ಅದೃಷ್ಟದ ವಾರಗಳು ಶುಕ್ರವಾರ ಮತ್ತು ಶನಿವಾರ ಆಗಿರುತ್ತೆ. ಇನ್ನು ಅದೃಷ್ಟದ ಲೋಹ ಬಂದು ಕಬ್ಬಿಣ ಮತ್ತು ಹಿತ್ತಾಳೆ ಆಗಿದೆ. ಇಂತಹ ಒಂದು ವಿಶೇಷವಾಗಿರತಕ್ಕಂಥ ನಕ್ಷತ್ರ ಇದು. ಇನ್ನು ಈ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ರು ಮತ್ತೆ ಈ ನಕ್ಷತ್ರದ ಸ್ಪೆಷಾಲಿಟಿ ಏನು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ಟಾಪಿಕ್ ಇದೆ, ಅದನ್ನು ತಿಳಿಸ್ಕೊಡೋಣ. ಅದನ್ನು ಹೇಳೋದಕ್ಕಿಂತ ಮುಂಚೆ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ 27 ನಕ್ಷತ್ರದವರ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಗ್ತವೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಳ್ಳಿ, ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ನಕ್ಷತ್ರದಲ್ಲಿ ಭೃಗು ಮಹರ್ಷಿಗಳು, ಚೋಳ ಮಹಾರಾಜರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವಿಶೇಷವಾಗಿರುವಂತಹ ನಕ್ಷತ್ರ. ಭೃಗು ಮಹರ್ಷಿಗಳು ಹಾಗೂ ಚೋಳ ಮಹಾರಾಜರು ಅಂತಹ ಮಹಾಪುರುಷರು ಜನಿಸಿರುವಂತಹ ನಕ್ಷತ್ರದಲ್ಲಿ ನೀವು ಜನಿಸಿರುವಂತವರೇ ಭಾಗ್ಯಶಾಲಿಗಳು. ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ 80ರಿಂದ 90 ವರ್ಷಗಳವರೆಗೆ ಆಯಸ್ಸು ನಿರ್ಣಯ ಆಗಿರ್ತಕ್ಕಂಥದ್ದು. ಇನ್ನು ಶತಭಿಷ ನಕ್ಷತ್ರವು 3 ನಕ್ಷತ್ರಗಳ ಪುಂಜವೇ ಒಂದು ಗೋಚರ ಲಕ್ಷಣಗಳಲ್ಲಿ ಕಂಡುಬರುತ್ತೆ. ಇನ್ನು ಜನನ ಕಾಲದಲ್ಲಿ ರಾಹು ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿರುವಂಥದ್ದು. ನೋಡಿ, ಬಹಳ ವಿಶೇಷತೆಯಿಂದ ಕೂಡಿರುವಂತಹ, ಮೃದುವಾಗಿರುವಂತಹ, ಹಠಮಾರಿತನದಿಂದ ಇದ್ರೂ ಕೂಡ ಒಂದು ಚಾಲೆಂಜ್ ಅನ್ನ ಸ್ವೀಕರಿಸುವಂತಹ ಮಹಾನ್ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು. ಒಳ್ಳೇದಾಗ್ಲಿ, ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆಯ ಫಲಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.